ನೀಡಲೇಬೇಕು, ನೀಡಲೇಬೇಕು. ಒಂದು ಎಕರೆಗೆ 25,000 ರೂಪಾಯಿ ನೀಡಲೇಬೇಕು, ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಬೇಕು. ಜಿಲ್ಲೆಯನ್ನು ಕೂಡಲೇ ಹಸಿ ಬರ ಪೀಡಿತ ಜಿಲ್ಲೆ ಎಂದು ಘೋಷಿಸಿ, ಘೋಷಿಸಿ. ಎಕರೆಗೆ ಕನಿಷ್ಠ 25,000 ರೂಪಾಯಿ ಬೆಳೆ ನಷ್ಟ ಪರಿಹಾರ ನೀಡಿರಿ, ನೀಡಿರಿ. ಪ್ರವಾಹದಿಂದ ಹಾನಿಗೊಳಗಾಗದಂತೆ ಗ್ರಾಮಗಳನ್ನು ಸ್ಥಳಾಂತರಿಸಿ, ಸ್ಥಳಾಂತರಿಸಿ. ಬೇಕೇ ಬೇಕು. ರೈತ ಕಾರ್ಮಿಕರೇ ಒಂದಾಗಿ.
ಅಂತ ಹೇಳ್ತೀರಿ. ಆ ರೈತರ ಬೆನ್ನೆಲುಬೆ ಮುರಿದಿರಿ. ಇವತ್ತ ನೀವು ಎಲ್ಲಿದ್ರಿ? ಇವಾಗ ನೀವು ಸಭೆ ಸಮಾರಂಭ ಮಾಡ್ತಾ ಇದ್ರಿ, ಅನಾವಶ್ಯಕವಾಗಿ ದುಂದು ವೆಚ್ಚ ಮಾಡ್ತಾ ಇದ್ರಿ, ಖರ್ಚು ಮಾಡ್ತಾ ಇದ್ರಿ. ಅದು ಬೇಕಾಗಿಲ್ಲ ನಮ್ಗೆ. ರೈತರು ಬೀದಿ ಪಾಲಾದಾಗ, ರೈತರು ಕೂಳೆ ಹೊಂಟರ. ಇವತ್ತ ಹೊಲದಲ್ಲಿ ಏನಿಲ್ಲ, ನೀರು ನಿಂತಿದೆ. ಮುಂದಿನ ಬೆಳೆ ಮಾಡ್ಲಿಕ್ಕೆ ಒಂದು ದಾರಿ ಇಲ್ಲ. ಸಾಲ ತಗೊಂಬಂದು ತೀರ್ಸ್ಲಕ್ಕಾಗಲ್ಲ. ಬೀಜಕ್ಕ, ಗೊಬ್ಬರಕ್ಕ, ಕೀಟನಾಶಕ ತಗೊಂಬಂದ ಸಾಲ ವಾಪಸ್ ಕೊಡ್ಲಕ್ ಆಗ್ತಾ ಇಲ್ಲ. ಇವತ್ತ ಬೆಂಗಳೂರಿಗೆ ಹೊಂಟರ, ಹೈದರಾಬಾದ್ ಹೊಂಟ್ರ, ಪೂನಾ, ಬೊಂಬೈಗೆ ಹೊಂಟ್ರ ನಮ್ಮ ರೈತರು. ನೀವೇನ್ ಮಾಡ್ತಾ ಇದ್ರಿ ಜನಪ್ರತಿನಿಧಿಗಳು, ಈ ಜಿಲ್ಲೆಯ ಚುನಾಯಿತ ಪ್ರತಿನಿಧಿಗಳು? ಈ ಸಂದರ್ಭದಲ್ಲಿ ನೀವು ಬರೀ ಸಭೆ ಮಾಡ್ತಾ ಇದ್ರಿ, ಸರ್ವೆ ಮಾಡ್ತಾ ಇದ್ರಿ. ಸರ್ವೆಯನ್ನ ನಿಲ್ಲಿಸಿ ಕೂಡಲೇ ಪರಿಹಾರವನ್ನ ರೈತರ ಖಾತೆಗಳಿಗೆ ಒದಗಿಸಿ ಅಂತ ಹೇಳ್ಬಿಟ್ಟು ನಾವು ಇವತ್ತ AIKKMS ರೈತ ಸಂಘಟನೆಯಿಂದ, SUCI communist ಪಕ್ಷದಿಂದ ಜಂಟಿಯಾಗಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಸ್ನೇಹಿತರೆ.
ಸಮಸ್ತ ಕಲಬುರಗಿ ಜಿಲ್ಲೆಯ ರೈತ ಬಾಂಧವರೇ, ಕಾರ್ಮಿಕರೇ, ಇವತ್ತು ನಮ್ಮ ಜಿಲ್ಲೆ ಇವತ್ತು ಹಸಿ ಬರದಿಂದ ತುತ್ತಾಗಿದೆ. ರೈತರ ಜೀವನ ಸಂಕಷ್ಟದಲ್ಲಿ ಹಾಳಾಗ್ತಾ ಇದೆ. ಇವತ್ತು ನಮ್ಮ ಜಿಲ್ಲೆ ಹಸಿ ಬರದಿಂದ ತತ್ತರಿಸಿ ಹೋಗಿದೆ. ಆದರೆ ಸರ್ಕಾರ ಇವತ್ತು ಜನ ಜಾತಿ ಗಣತಿ ಅಂತೇಳಿ ಅನಾವಶ್ಯಕವಾಗಿ ಟೈಮನ್ನು ವೇಸ್ಟ್ ಮಾಡ್ತಾ ಇದೆ. ಇವತ್ತು ರೈತರಿಗೆ ಎಕರೆಗೆ 25,000 ರೂಪಾಯಿ ಆ ಪರಿಹಾರದನ್ನು ಕೊಡಬೇಕಂತೇಳಿ ನಮ್ಮ ಸಂಘಟನೆ AIKKMS ವತಿಯಿಂದ ಮತ್ತು SUCI communist ಪಾರ್ಟಿಯಿಂದ ನಾವು ಒತ್ತಾಯಿಸ್ತಾ ಇದ್ದೀವಿ. ಇವತ್ತು ಪ್ರತಿ ಹಳ್ಳಿ, ಸುಮಾರು ನಮ್ಮ ಜಿಲ್ಲೆನಲ್ಲಿ 85ಕ್ಕಿಂತ ಹೆಚ್ಚು ಹಳ್ಳಿಗಳು ಪ್ರವಾಹದಿಂದ ಪೀಡಿತರಾಗಿದ್ದಾರೆ. ಇವತ್ತು ದನಕರುಗಳು ಸತ್ತಿದೆ, ದನಕರುಗಳಿಗೆ ಮೇವಿಲ್ಲ. ಜನಗಳಲ್ಲಿ ಇವತ್ತು ಗಂಜಿ ಕೇಂದ್ರ ತೆಗೆದಿದ್ದಾರೆ, ಅಕ್ಕಿ ಒಂದೇ ಕೊಡ್ತಾ ಇದ್ದಾರೆ, ಆದರೆ ಬೇರೆ ದವಸ ಧಾನ್ಯಗಳು ಕೊಡ್ತಾ ಇಲ್ಲ. ಅದು ನಾಮಕೆ ವಾಸ್ತೆ ಗಂಜಿ ಕೇಂದ್ರಗಳು ತೆಗೆದಿದ್ದಾರೆ. ಆದರೆ ಕುಡಿಯಲು ನೀರು ಕೂಡ ಸಿಗ್ತಾ ಇರುವಂಥ ಪರಿಸ್ಥಿತಿ ಇದೆ. ಆದರೆ ಜನಗಳಿಗೆ ರೋಗ ರುಜಿನಗಳು ಹೆಚ್ಚಾಗ್ತಾ ಇದೆ, ಅಲ್ಲಿ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಅಲ್ಲಿ ಶಿಬಿರಗಳನ್ನು ಮಾಡಬೇಕು ಅಂತೇಳಿ ನಮ್ಮ ಸಂಘಟನೆಯಿಂದ ಒತ್ತಾಯ ಮಾಡ್ತಾ ಇದೀವಿ. ಸ್ನೇಹಿತರೆ, ರಾಜ್ಯ ಸರ್ಕಾರ ಏನು ಘೋಷಣೆ ಮಾಡಿದೆ ಅದು ಪಿಡಿಕಾಸುಗೂ ಸಾಕಾಗಲ್ಲ. ಇವತ್ತು ಎಕರೆಗೆ 25,000 ಘೋಷಣೆ ಮಾಡ್ಬೇಕಂತೇಳಿ ನಮ್ಮ ಸಂಘಟನೆಯಿಂದ AIKKMS ಮತ್ತು SUCI communist party ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದೀವಿ.
ಗಣಪತರಾವ್ ಕೆ ಮಾನೆ, ಜಿಲ್ಲಾಧ್ಯಕ್ಷರು, AIKKMS.
ಆತ್ಮೀಯರೇ, ಈಗಾಗಲೇ ಕಳೆದ ಒಂದು ತಿಂಗಳಿಂದ ಗುಲ್ಬರ್ಗಾ ನಗರದಲ್ಲಿ ಸುರಿದಿರುವ ಭಾರೀ ಮಳೆಯಿಂದಾಗಿ ಭೀಮಾ ಪ್ರವಾಹಕ್ಕೆ ತುತ್ತಾಗಿರುವಂತಹ ಗ್ರಾಮಗಳಲ್ಲಿ ಇವತ್ತು ಸಂಕಷ್ಟದ ದುಸ್ಥಿತಿಯನ್ನು ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ಸುಮಾರು ಹಳ್ಳಿಗಳು ಇವತ್ತು ಮುಳುಗಡೆಯಾಗಿದೆ. ಬಹಳ ಮುಖ್ಯವಾಗಿರ್ತಕ್ಕಂಥ ನಮ್ಮ ಬೇಡಿಕೆ ಏನು ಅಂದ್ರೆ, ಈ ಗ್ರಾಮಗಳನ್ನ ಶಾಶ್ವತವಾಗಿ ಸ್ಥಳಾಂತರಿಸಬೇಕು. 75 ವರ್ಷಗಳಿಂದ ಈ ಗ್ರಾಮಗಳು ಇಡೀ ನಮ್ಮ ದೇಶದಲ್ಲಿನೇ ಅತ್ಯಂತ ಹೀನಾಯ ಸ್ಥಿತಿನಲ್ಲಿ ಇವತ್ತು ಆ ಗ್ರಾಮಗಳು ಸಂಕಷ್ಟ ಅನುಭವಿಸ್ತಾ ಇದೆ. ಕಳೆದ ಈ ಪ್ರವಾಹ ಬಂದ ಮೇಲೆ ಹಳ್ಳಿಗಳಿಗೆ ಇವತ್ತಿಗೂ ಕೂಡ ಸರಿಯಾದ ವಿದ್ಯುತ್ ಸಂಪರ್ಕ ಇಲ್ಲ, ಕುಡಿಯೋ ನೀರಿಲ್ಲ, ಅಲ್ಲಿ ಹೋಗೋದಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಇಂಥ ಪರಿಸ್ಥಿತಿನಲ್ಲಿ ಇವತ್ತು ಹಳ್ಳಿಗಳು ನಮ್ಮಲ್ಲಿ ದುಸ್ಥಿತಿಗಿದೆ. ಸುಮಾರಾಗಿ ಕಡಬೂರಾಗಿರ್ಲಿ, ಇವತ್ತು ಚಾಮನೂರಾಗಿರ್ಲಿ, ಒಣಗುಂಟೆ ಆಗಿರ್ಲಿ, ಈ ಹಳ್ಳಿಗಳನ್ನ ಸ್ಥಳಾಂತರಿಸಬೇಕು. ಇವತ್ತು ಸನ್ನತ್ತಿ ಬ್ಯಾರೇಜ್ ನಿರ್ಮಾಣ ಆಗಿರೋದ್ರಿಂದ ಒಳಹರಿವಿನ ನೀರಿನ ಒತ್ತಡಕ್ಕಿಂತ ಹೊರಹರಿವಿನ ಕಡಿಮೆ ಇರೋದ್ರಿಂದ ನೀರು ಹಿಮ್ಮುಖ ಚಲನೆಯಿಂದಾಗಿ ಇವತ್ತು ಸಾಕಷ್ಟು ಗ್ರಾಮಗಳು ಜಲಾವೃತ ಆಗಿದೆ. ನಾವು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ, ನೀವೇನು ವೈಮಾನಿಕ ಸಮೀಕ್ಷೆ ಮಾಡಿದ ನಂತರ ನೀವು ಹೆಕ್ಟೇರಿಗೆ ಕೇವಲ 17,000 ಕೊಡ್ತು ಅಂತ ಹೇಳಿದ್ರಿ. ಇದು ಹೆಕ್ಟೇರಿಗೆ 17,000 ಅಲ್ಲ, ಇದು ಒಂದು ಎಕರೆಗೆ ನಾವು ಕೇಳ್ತಾ ಇರೋದು 25,000. ಒಂದು ಎಕರೆಗೆ ನೀವು ಕೊಡುವ ಪ್ರಕಾರ ಕೇವಲ 6,800 ರೂಪಾಯಿ ಆಗ್ತದೆ ಒಂದು ಎಕರೆಗೆ. ನೀವು ಜನಗಳ ಮುಂದೆ ಹೇಳ್ತಾ ಇದ್ರಿ ಹೆಕ್ಟೇರಿಗೆ 17,000 ಅಂತ ಹೇಳಿ. ನೀವು ಕೊಡುವ ಈ ರೊಕ್ಕ ಯಾವ ಇದಕ್ಕೂ ಸಾಕಾಗಲ್ಲ. ಇವತ್ತು ನಾವು ನಿಮಗೆ ಒತ್ತಾಯಿಸ್ತಾ ಇದ್ವಿ, ಎಕರೆಗೆ 25,000 ಕೊಡಬೇಕು. ಇವತ್ತು ಸರ್ಕಾರ ಹೇಳ್ತಾ ಇದೆ, ಸುಮಾರು ಗ್ರಾಮಗಳಲ್ಲಿ ಇವತ್ತು 52 ಜನ ತೀರ್ಕೊಂಡಿದ್ದಾರೆ, ಸುಮಾರು 244 ಜಾನುವಾರುಗಳು ತೀರ್ಕೊಂಡಿದೆ. ಇವುಗಳಿಗೆ ನೀವು ಯಾವ ಪರಿಹಾರ ಕೊಡ್ತಾ ಇದ್ದೀರಿ ಸ್ವಾಮಿ? ನೀವು ಸಮೀಕ್ಷೆಯಲ್ಲಿ ಬಿಜಿ ಆಗಿದ್ರಿ, ಜಂಟಿ ಸಮೀಕ್ಷೆ ಅಂತ ಹೇಳ್ತೀರಿ. ಇಲ್ಲಿ ಕೊಳ್ಳೆ ಹೊಡೆದ ಮೇಲೆ ದಿಡ್ಡಿ ಬಾಗಿಲು ಹಾಕ್ತಾ ಇದ್ರ ಈ ದೇಶದಲ್ಲಿ. ಇವತ್ತು ಇಡೀ ಗುಲ್ಬರ್ಗ ಜಿಲ್ಲೆ ಹಸಿ ಬರದಿಂದ ತತ್ತರಿಸಿ ಹೋಗಿದೆ. ನಾವು ಇವತ್ತು ಯುದ್ಧೋಪಾದಿಯಲ್ಲಿ ನೀವು ಪರಿಹಾರವನ್ನ ಕೊಡಬೇಕು ಅಂತೇಳಿ ನಮ್ಮ ಸಂಘಟನೆ SUCI, Socialist Unity Centre of India Communist Party, AIKKMS ಎರಡೂ ಸಂಘಟನೆಗಳು ಜಂಟಿಯಾಗಿ ಇವತ್ತು ಸರ್ಕಾರಕ್ಕೆ ಒತ್ತಾಯಿಸ್ತಾ ಇದ್ವಿ. ಇದು ಕೇವಲ ಇವತ್ತು ನಡೆದಿರೋದು ಪ್ರತಿಭಟನೆ ಅಷ್ಟೇ. ಇನ್ನು ಮುಂದೆ ನಿರಂತರವಾಗಿ ಜನ ಚಳುವಳಿಗಳು ಬೆಳೆಯುತ್ತೆ. ಸರ್ಕಾರ ಎಚ್ಚೆತ್ತುಕೊಂಡು ಬೇಗ ಜನಗಳಿಗೆ ಸ್ಪಂದಿಸಬೇಕು ಅಂತೇಳಿ ನಾವು ಇವತ್ತು ಒತ್ತಾಯಿಸ್ತಾ ಇದ್ವಿ. ವೀರಭದ್ರಪ್ಪ RK, SUCI ಜಿಲ್ಲಾ ಕಾರ್ಯದರ್ಶಿಗಳು, ಕಲಬುರಗಿ.